ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಕುವೆಂಪು ಅವರ ಸರ್ವೋದಯ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗೌರಿಬಿದನೂರಿನ ಕಾರ್ಯಕರ್ತ ಬಂಧುಗಳೇ, ಹಾಗೆ ಗೌರಿಬಿದನೂರಿನ ಎಲ್ಲ ಸಮಸ್ತ
ಅದರಲ್ಲಿ ತೆಗಿ ಫೋಟೋ.
ಜನಾಂಗದವರೇ, ಇಲ್ಲಿ ಬಸವಣ್ಣನವರ ದಯೆ ಇಲ್ಲದ ಧರ್ಮದ ಯಾವುದಯ್ಯ, ದಯೆಯೇ ಧರ್ಮದ ಮೂಲವಯ್ಯ ಅಂತೇಳಿ ಬಸವಣ್ಣನವರ ಒಂದು ಸ್ಟ್ಯಾಚ್ಯೂ ಮಾಡಿ ಇಡಬೇಕು ಅಂತೆಲ್ಲ ಸಿದ್ಧತೆ ಮಾಡಿದ್ದಾರೆ, ಸ್ತಂಭ ಮಾಡಿಬಿಟ್ಟಿದ್ದಾರೆ. ಬಹಳ ಸಂತೋಷದ ವಿಷಯ. ಬಸವಣ್ಣನವರಿಗೆ ಈಗ ನಮ್ಮ ಪಕ್ಷದ ಕಾರ್ಯಕರ್ತ ಮತ್ತು ನಮ್ಮ ಪಕ್ಷದ
ಫೋಟೋ ವಿಡಿಯೋ ಎಲ್ಲ ತೆಗಿ, ವಿಡಿಯೋ ಮಾಡಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುಬ್ರಹ್ಮಣ್ಯ ಅವರು ಇವತ್ತು ಈ ಬಸವಣ್ಣನವರ ಪುತ್ಥಳಿಯವರಿಗೆ ಬಸವಣ್ಣನ ಪುತ್ಥಳಿಗೆ ಹಾರ ಹಾಕ್ಬೇಕು ಅಂತ ಕೇಳ್ಕೊಳ್ತೀನಿ ನಾನು. ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ,
ನಿರ್ಮಿಸೋಣ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಡಾಕ್ಟರ್ ಅಂಬೇಡ್ಕರ್ ಅವರ ಸಮಾನತೆ ಕರ್ನಾಟಕ, ಡಾಕ್ಟರ್ ಅಂಬೇಡ್ಕರ್ ಅವರ ಸಮಾನತೆ ಕರ್ನಾಟಕ, ಡಾಕ್ಟರ್ ಅಂಬೇಡ್ಕರ್ ಅವರ ಸಮಾನತೆ ಕರ್ನಾಟಕ.
ನಿರ್ಮಿಸೋಣ.
ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೂ ಕೂಡ ಒಂದು ಮಾಲಾರ್ಪಣೆ ಮಾಡಿ. ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೊಂದು ಮಾಲಾರ್ಪಣೆ ಮಾಡಿ ಬನ್ನಿ. ಹಳೆ ತೆಗ್ದ್ಬಿಟ್ಟು ಮಾಡಿ. ಡಾಕ್ಟರ್ ಅಂಬೇಡ್ಕರ್ ಅವರು, ಬಸವಣ್ಣನವರು 11, 12ನೇ ಶತಮಾನದ ಕ್ರಾಂತಿಕಾರಿ ಪುರುಷರಾದ್ರೆ, ನಮ್ಮ 20ನೇ ಶತಮಾನದ ಕ್ರಾಂತಿಕಾರಿ ಪುರುಷ ಅಂಬೇಡ್ಕರ್ ಅವರು. ಎರಡೂ ಮಹಾನ್ ಚೇತನಗಳು ಒಂದೇ ವೃತ್ತದಲ್ಲಿದ್ದಾರೆ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ನಾಡಿನ ಪಕ್ಷ. ಈ ನಾಡನ್ನ ಸಮಾನತೆಯಿಂದ, ಶೋಷಣೆಯಿಂದ ಮುಕ್ತ ಮಾಡಬೇಕು ಅಂತ ಹೇಳಿ ಕಟ್ತಾ ಇರುವಂತ ಪಕ್ಷ ಇವತ್ತು. ಇವತ್ತು ಈ ನಾಡನ್ನ ಶೋಷಣೆ ಮುಕ್ತ, ಲಂಚ ಮುಕ್ತ, ಭ್ರಷ್ಟಾಚಾರ ಮುಕ್ತ ಮಾಡಿ ಕಟ್ಟಬೇಕು ಅಂತ ಇರುವಂತ ಪಕ್ಷ ಇವತ್ತು ಅಂಬೇಡ್ಕರ್ ಅವರ ಆದರ್ಶಗಳಾಗಿರ್ಬೋದು, ಬಸವಣ್ಣನವರ ಆದರ್ಶಗಳಾಗಿರ್ಬೋದು, ಅವುಗಳನ್ನ ಇಟ್ಕೊಂಡು ಮುನ್ನಡೀತಾ ಇರುವಂತ ಪಕ್ಷ. ನಮ್ಮ ಸೋಮ್ ಸುಂದರ್ ಅವರು ರಾಜ್ಯ ಕಾರ್ಯದರ್ಶಿಯವರು, ಹಾಗೆ ನಮ್ಮ ಆರೋಗ್ಯ ಸ್ವಾಮಿಯವರು ರಾಜ್ಯ ಕಾರ್ಯದರ್ಶಿಯವರು, ಮತ್ತೆ ಶ್ರೀನಿವಾಸ್ ಅವರು ಇಲ್ಲಿನ ಜಿಲ್ಲಾ ಅಧ್ಯಕ್ಷರು ಅವರು ಕೂಡ ಇದ್ದಾರೆ. ಹಾಗಾಗಿ ಸುಬ್ರಹ್ಮಣ್ಯ ಅವರಿಗೆ, ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಸುಬ್ರಹ್ಮಣ್ಯ ಅವರಿಗೆ ಮಾಲಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಸುಬ್ರಹ್ಮಣ್ಯ ಅವರಿಗೆ, ಸುಬ್ರಹ್ಮಣ್ಯ ಅವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ. ಪುಟ ಹಿಂಗ್ ಹಿಂಗ್ ಇಟ್ಕೊಳಪ್ಪ, ಹಿಂಗೆ ಹಿಂಗ್ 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 ಮಾಡು, ಎರಡೆರಡು ನಿಮಿಷ ಮಾಡು ಸಾಕು. ಆ ಫೋಟೋಗಳು ಹೊಡ್ಕೊ ಒಂದೆರಡು.